ನಮಸ್ಕಾರ ಸ್ನೇಹಿತರೆ, ಹೆಚ್ಚಿನ ಜನರು ಇವತ್ತಿನ ದಿನ ಒಂದಲ್ಲ ಒಂದು ರೀತಿಯ ಸಾಲದಲ್ಲಿ ಸಿಕ್ಕಿಕೊಂಡಿದ್ದಾರೆ ಅಲ್ವಾ? ನಾನು ಅದಕ್ಕೆ ಹೊರತಲ್ಲ, ನೀವು ಅದಕ್ಕೆ ಹೊರತಲ್ಲ. ಒಂದು EMI ಇರುತ್ತೆ, ಅಥವಾ ಏನಾದರೂ ಗೃಹ ಸಾಲ, ಆ ಸಾಲ, ಈ ಸಾಲ ಅಂತ ಇರುತ್ತೆ. ಇದೆಲ್ಲ ಯಾಕೆ ಹೀಗಾಗ್ತಾ ಇದೆ? ಇದಕ್ಕೆಲ್ಲ ಮೂಲ ಕಾರಣ ನೋಡಿ, ರಾಜಕೀಯ ಪಕ್ಷಗಳು ಗೆಲ್ಲಬೇಕಂತ ಹೇಳಿ ಬಂಡವಾಳಶಾಹಿಗಳಿಂದ ಹಾಗೂ ಪ್ರತಿಷ್ಠೆಗೋಸ್ಕರ ಹಣ ಖರ್ಚು ಮಾಡುವವರಿಂದ ದೇಣಿಗೆ ಪಡ್ಕೊಳ್ತವೆ ಅಲ್ವಾ? ಈ ದೇಣಿಗೆ ಪಡ್ಕೊಂಡು ಗೆದ್ದು ಬಂದ ನಂತರ ಎಲ್ಲ ಪಕ್ಷಗಳು ದೇಣಿಗೆ ಪಡ್ಕೊಂಡಿರ್ತವೆ. ಅದರಲ್ಲಿ ಯಾವುದಾದ್ರೂ ಒಂದು ಪಕ್ಷ ಗೆದ್ದು ಬರುತ್ತೆ. ಆ ಗೆದ್ದು ಬಂದ ಪಕ್ಷ ದೇಣಿಗೆ ಕೊಟ್ಟವರಿಗೆ ಕೆಲಸ ಮಾಡಿಕೊಡ್ಬೇಕಲ್ವಾ? ಹಾಗಾಗಿ ಅವರಿಗೆ ಬೇಕಾದ ಕಾನೂನು, ಅವರಿಗೆ ಬೇಕಾದ ವ್ಯವಸ್ಥೆ ಎಲ್ಲವನ್ನು ಅವರಿಗೆ ಬೇಕಾದ ಹಾಗೆ ಮಾಡಿಕೊಡ್ತದೆ. ಅವರು ಲಾಭಕ್ಕೋಸ್ಕರ ಜನರನ್ನ ರಕ್ತ ಹೀರ್ಲಿಕ್ಕೆ ಶುರು ಮಾಡ್ತಾರೆ. ಆದರೆ ನಮಗೆ ಹೇಗೆ ಸೊಳ್ಳೆ ರಕ್ತ ಹೀರಿದ್ದು ಗೊತ್ತಾಗಲ್ವಾ, ಹಾಗೆ ಈ ಸಮಸ್ಯೆಗಳಿಗೆ ನಾವೇ ಓಟ್ ಹಾಕಿ ಆರಿಸಿದ ಆಡಳಿತ ವ್ಯವಸ್ಥೆ ಕಾರಣ ಅಂತ ನಮ್ಗೆ ಗೊತ್ತಾಗಲ್ಲ. ಇದು ಬದಲಾಗಬೇಕಾದ್ರೆ ಏನು ಮಾಡಬೇಕು? ಇದು ಬದಲಾಗಬೇಕಾದ್ರೆ ಜನರಿಗೆ ಅಗತ್ಯ ಇರುವಂತಹ ವ್ಯವಸ್ಥೆ ತರುವ, ಜನರಿಗೆ ಲಾಭ ಆಗುವಂತಹ ಉದ್ಯೋಗ ಸೃಷ್ಟಿಯ ವ್ಯವಸ್ಥೆ ರೀತಿಯಲ್ಲಿ ಅಥವಾ ರೈತರಿಗೆ ಉಪಯೋಗ ಆಗುವಂತಹ ವ್ಯವಸ್ಥೆ ತರುವ ಆಡಳಿತ ವ್ಯವಸ್ಥೆಗೆ ನಾವು ಬೆಂಬಲ ಕೊಡಬೇಕು. ಅದು ಕೊಡಬೇಕಾದ್ರೆ ನನ್ನ ನಿಮ್ಮ ಅಭಿಪ್ರಾಯಕ್ಕೆ ಅವಕಾಶ ಇರಬೇಕು. ಒಮ್ಮೆ ವೋಟ್ ಹಾಕಿ 5 ವರ್ಷಗಳಿಗೆ ಆಡಳಿತ ಮಾರಿಕೊಂಡ ನಂತರ ಈ ಅವಕಾಶ ಇರಲ್ಲ ಅಲ್ವಾ? ಹಾಗಾದರೆ ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ನೀವೇ ಆಲೋಚನೆ ಮಾಡಿ ಹಾಗೂ ಕಮೆಂಟ್ನಲ್ಲಿ ತಿಳಿಸಿ.